ಅಲ್ಲ ತಾಯಿ, ಇವತ್ತೇ ಮದುವೆನಾ?
ಊನಯ್ಯ, ಟೈಮ್ ನೋಡಯ್ಯ, ಒಳ್ಳೆ ಟೈಮ್ನಾ.
ಹ್ಮ್, ಶುಕ್ರ ವಕ್ರವಾಗಿದ್ದಾನೆ. ಇವತ್ತೇ ಅಲ್ಲ ತಾಯಿ, ಇನ್ನೊಂದು ತಿಂಗಳವರೆಗೂ ಒಳ್ಳೆ ಮುಹೂರ್ತನೂ ಇಲ್ಲ, ಕಾಲನೂ ಸರಿ ಇಲ್ಲ.
ಲೇ ಪುರೋಹಿತ, ಹುಟ್ಟ ಸೂರ್ಯ ಏನಾದ್ರು ಕಾಲ ನೋಡ್ಕೊಂಡು ಹುಟ್ಟಾನಣ್ಣಯ್ಯ.
ಏ ಚಿಂತಾಮಣಿ, ಇವತ್ತೆಷ್ಟೇ ಹೊತ್ತಾಗ್ಲಿ ನಿನ್ ಮಗಳು ನನ್ ಮನೆ ಸೊಸೆ ಆಗ್ಲೇಬೇಕು. ಬಿಟ್ರೆ ಎಡವಟ್ಟಾಗೋಯ್ತದೆ. ಈ ಮದ್ವೆಗೆ ಮುಹೂರ್ತ ಗಿಹೂರ್ತ ಏನು ಬೇಕಾಗಿಲ್ಲ. ಸೂರ್ಯ ಮುಳುಗಿದ್ರು ಸರಿ, ದೇವಸ್ಥಾನದಾಗೆ ತಾಳಿ ಕಟ್ಟೆ ಕಟ್ಟಿಸ್ತೀನಿ.
ಅಮ್ಮ, ನನ್ಗೆ ಮದ್ವೆ ಬೇಡಮ್ಮ, ಹೇಗಾದ್ರೂ ಮಾಡಿ ಮದ್ವೆ ತಪ್ಸು ಪ್ಲೀಸ್.
ನಾನೇನಮ್ಮ ಮಾಡ್ಲಿ? ನನ್ ಮಾತಿಲ್ಲಿ ಯಾರು ಕೇಳ್ತಾರೆ ಹೇಳು? ಹೇಗಾದ್ರೂ ಹೋಗಿ ಕಿಟ್ಟಿಗೆ ವಿಷಯ ಹೇಳೋಣ ಅಂದ್ರೆ ನನ್ನ ಮನೆಯಿಂದ ಆಚೆ ಯಾರು ಬಿಡ್ತಾ ಇಲ್ವಲ್ಲ, ಸುತ್ತ ಹತ್ಗಳ ತರ ಕಾಯ್ಕೊಂಡಿದಾರಲ್ಲಮ್ಮ, ನಾನೇನ್ ಮಾಡ್ಲಿ? ಅಯ್ಯೋ ದೇವ್ರೆ, ಜನ್ಮ ಕೊಟ್ಟು ತಂದೆನೆ ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟಿದಾರಲ್ಲಮ್ಮ, ಏನ್ ಮಾಡ್ಲಿ?
ಆರ್ಕಾಯ ಐತೆ ಸಾಕೇನ್ರಿ?
ಇಡಿ
ಸ್ವಾಮಿ, ಇಷ್ಟು ಬಾಳೆಹಣ್ಣು ಸಾಕಾ?
ಸಾಕ್ ಸಾಕ್, ಅಲ್ಲೇ ಇಡಿ.
ಅಮ್ಮ,
ಏನೇ ಮಗಳನ್ನ ಮುದ್ದು ಮಾಡ್ತಿದ್ಯಾ? ಈಗ್ಲೇ ದೇವಸ್ಥಾನದಾಗ ಮದ್ವೆ ನನ್ ಮಗನಿಗೂ ನಿನ್ ಮಗಳಿಗುವೆ. ಮಗಳ ಮಾತು ಕಟ್ಕೊಂಡು ಪಂಚರಂಗಿ ಆಟ ಆಡ್ಬೇಡವೆ ಬಿತ್ರಿ, ಗೊತ್ತಾಯ್ತಾ? ಈ ಸೀರೆ ಉಡಿಸ್ಕೊಂಡ್ ಕರ್ಕೊಂಡ್ ಬಾ, ಇಲ್ಲ ಅಂದ್ರೆ ಕುತ್ಕೆ ಸಿಕ್ಬಿಡ್ತೀನಿ. ಹಾ, ಏನೇ ಕಣ್ಣು ಬಿಡ್ತೀಯಾ? ಮೆಟ್ರಾಗ್ ಬಾಯ್ ಹಾಕ್ಬಿಡ್ತೇನೆ. ಕರ್ಕೊಂಬ. ಬಿಡೋ ಬಿಡೋ. ಯಾಯ್
ಪ್ರಿಯಾ, ಪ್ರಿಯಾ, ಯಾಕೆ ಪ್ರಿಯಾ, ಏನಾಯ್ತು ಪ್ರಿಯಾ?
ಮನೆ ಬಿಟ್ಟು ಎಲ್ಲಿಗೂ ಹೋಗ್ಬಾರ್ದು ಅಂತ ಅವಳು ಎರಡು ಕಾಲ್ನ ಸುಟ್ಬಿಟ್ಟಿದಾರಪ್ಪ.
ಆ ಯಾರು ಯಾರು ಈ ತರ ಮಾಡ್ದವ್ರು? ಅವ್ರನ್ನ?
ಕಿಟ್ಟಿ, ಈ ಜಗಳ ಮಾಡೋ ಸಮಯ ಅಲ್ಲಪ್ಪ, ನಿನ್ ಕೈ ಮುಗಿತೀನಿ, ಮೊದ್ಲು ಇವಳನ್ನ ಇಲ್ಲಿಂದ ಕರ್ಕೊಂಡೋಗು, ಕರ್ಕೊಂಡು ಹೋಗು ಬೇಗ.
ಹೌದು ಕಿಟ್ಟಿ, ನನ್ ಮದ್ವೆಗ್ ಬೇರೆ ಏರ್ಪಾಟ್ ಮಾಡ್ಬಿಟ್ಟಿದ್ದಾರೆ ಕಿಟ್ಟಿ.
ಯಾಯ್ ಬಿಡೋ ಬಿಡೋ ಅವಳನ್ನ, ಏನಕ್ಕೆ ಕರ್ಕೊಂಡು ಹೋಗ್ತಿದ್ಯಾ? ಬಿಡೋ,
ಬಿಡೆ ರಾಕ್ಷಸಿ,
ಹೋಗೆಲ್ಲ, ಬಿಡೋ ಅವಳನ್ನ, ಬಂದ್ರಲ್ಲ.
Kitty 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 ಎದ್ದೇಳು ಕಿಟ್ಟಿ, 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 ಎದ್ದೇಳು ಕಿಟ್ಟಿ.
ಯಾಯ್ ಇನ್ನು ಅವನ್ ತಕ್ಕೆ ಹೋಯ್ತೀಯ? ಬಾರೆ ಬಾರೆ, ನೀನ್ ಹೋದ್ರೆ ಬಿಟ್ಬಿಡ್ತೀನಿ ಅಂತ ತಿಳ್ಕೊಂಡ ಬ್ಯಾವರ್ಸಿ, ಬಾರೆ.
ಯಾಕಕ್ಕ ಯಾಕೆ ಇಷ್ಟ ತಡ ಮಾಡ್ಕೊಂಡ್ ಬಂದ್ಬಿಟ್ಟೆ ನೀನು? ಯಾಕವಾ, ಏನಾಯ್ತವಾ? ಈ ಪಾಟಿ ರಕ್ತ ಸುರಿತಾ ಆಯ್ತಲ್ಲೋ ಅಕ್ಕ, ಏನಾಯ್ತಕ್ಕ ಇವಳಿಗೆ?
ಅವಳಿಗೆ ಪ್ರಾಣ ಏನು ಹೋಗ್ಲಿಲ್ಲ ಬಿಡೋ. ಆ ನನ್ನ ಮಗ ಮನೆಗ್ ನುಗ್ಗಿ ಅವನ ಒತ್ಕೊಂಡೋಗಕ್ ಮಾಡ್ದ. ಅವನ ಒಡ್ದು ಒಡ್ದು ಸಾಯ್ಸಿದೀನ್ ಕಣೋ. ಅವನ ತೆಗೆಯೋ ಬಿಸಿಲಾಗ ಅವಳಿಗೊಂಚೂರು ಏಟ್ ಹಾಕದೆ ಇವಾಗ ಏನ ಮಾಡ್ಬೇಕು?
ಸತ್ತ ಒಂದ್ ಸತ್ತ, ಇವಳನ್ನ ಆಸ್ಪತ್ರೆ ಕರ್ಕೊಂಡು ಹೋಗೋದಲ್ವಾ?
ಏ ಮೊದ್ಲು ಅವಳಿಗೆ ತಾಳಿ ಕಟ್ಸೋಣ ನಡಿಯೋ, ಆಮೇಲೆ ಹಾಸ್ಪಿಟ್ಲ್ ಸ್ಮಶಾನನ ನೋಡ್ಕೊಳ್ಳೋಣ.
ಏನ್ ಮಾತಾಡ್ತೀಯಕ್ಕ ನೀನು? ಸತ್ ಮೇಲೆ ಅವಳು ಹೆಣಕ ತಾಲಿ ಕಟ್ಟಿಸ್ತೀಯ?
ಇಲ್ಲ ಅವಳ ಸಮಾಧಿಗೆ. ಏ ತೆಗೆಲೆ.
ಯಾಕೆ ಹಾಗೆ ನಿಂತ್ಬಿಟ್ರಿ? ಹೋಗಿ ಹೋಗಿ ಮಗಳನ್ನ ದಾರಿ ಎತ್ಕೊಡಿ. ಇಂಥ ತಂದೆನ ಪಡೆದ್ ನಾನೇ ಪುಣ್ಯವಂತೆ ಅಂತ ನಿಮ್ ಮಗಳು ತುಂಬಾ ತುಂಬಾ ಸಂತೋಷ ಪಡ್ತಾಳೆ. ನೀವು ಅವಳ ತಲೆ ಮೇಲೆ ಹಾಕೋ ಅಕ್ಕಿ ಕಾಳು ಅಕ್ಷತೆ ಕಾಳಾಗಲ್ಲ ರೀ, ಹೆಣದ ಬಾಯಿಗೆ ಹಾಕೋ ಅಕ್ಕಿ ಕಾಳು ಅಕ್ಕಿ ಕಾಳಾಗತ್ತೆ.
ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ
ಯೋ, ಬೇಗ ಬೇಗ ಮಂತ್ರ ಹೇಳಯ್ಯ. ನೆಟ್ಟ ಕುಂತ್ಕೊಳ್ಳ ಮಗ.
ಓಂ ಕುಮಾರ್ಕಂ ಮಣಿಕಂದಪುತ್ರಾಣಾಂ ಏಕದಂತೋಪಾಸ್ಮಹೇ.
ಏಯ್, ಏನ್ ಹಿಂಗ್ ಕುಂತಿದ್ಯಾ?
ಓಂ ಇತ್ವಪ ಪವಿತ್ರ ಪವಿತ್ರೋ ವಾ ಸರ್ವವಸ್ತಂ ಗತೋಪಿವ ಪುಂಡರೀಕಾಕ್ಷ ಸಭಾಯಾಪೇಂದ್ರ ಶುಚಿಃ.
ನೆಟ್ಟ ಕುಂತ್ಕ, ಮುಂದೆ ನೋಡ್ಕೊಂಡ್ ಕುಂತ್ಕ. ಯಾಕೆಲ್ಲ ಮುಖ ಹಿಂಗ್ ಮಾಡ್ಕೊಂಡಿದೀರಾ? ಏಯ್, ಇದ್ ಕಡೆಗ್ ಬಂದ್ ನಿಂತ್ಕೊಳ್ಳ.
ಓಂ ಆಪೋ ಇಷ್ಟಮಿಹೋ ವೋಸ್ತನಃ ಮೂರ್ಛತನಮರಣಾಚಕ್ಷೆ ಯೋ ವಾ ಶಿವತಮೋಸಸ್ಯ ವಾಜತಿನಃ ಉಷತಿರೋಮಾತರಃ ತಸ್ಮಾ ಅರಂಗಮಾವೋ ವಶಚ್ಚಾಯ ಜನತಃ ಆಪೋ ಜನತಾಜನಃ. ಓಂ ಆಪೋಷ್ಣವರ್ಚಸ ಸುತಿರ್ಪಶಯ ಆಪೋ ದೇವತಾ ಜಾಯತೆ ಸ್ಥಾನಮಾತೃಜ್ಞಾ ಪೃಷ್ಠಿಃ ಗೋಸ್ಥಾನಮೂರ್ಛತಮಣಾಕ್ಷೆ ಯೋ ವಾ ಶಿವತಮೋಸ್ಯ ವಾಜತಿನಃ ಉಷತಿರ್ಮಾತರಃ ತಸ್ಮಾ ಅರಂಗಮಾವೋ ವಶಚ್ಚಾಯ.
ಏನ್ರೋ ಆ ಬ್ಯಾವರ್ಸಿ ನನ್ ಮಗನ ಹುಡ್ಕೊಂಡ್ ಬಂದಿದ್ದೀರಾ? ಹೆಂಗು ಬರೋದ್ ಬಂದಿದ್ದೀರಾ? ಅವ್ನ್ ತಿಥಿ ಊಟ ಮಾಡ್ಕೊಂಡು ಹೋಗಿ.
ಅಲ್ಲ, ನಾವೆಲ್ಲ ಬಂದಿರೋದು ನಿನ್ ತಿಥಿ ಊಟ ಮಾಡಕ್ಕೆ.
ಏಯ್
ನಾನೇನ್ ಸತ್ತೋದೆ ಅಂತ ತಿಳ್ಕೊಂಡೇನೆ? ಮಾರೇನಳ್ಳಿ ಮಾರಿ ಈ ಕಿಟ್ಟಿನ ನೀನೇನು ಮಾಡಕ್ಕಾಗಲ್ಲ.
ಏಯ್, ನೀ ಸತ್ತೆ ಅಂತ ಅಂದ್ಬಿಟ್ಟು ಎಣೆಯಾಗಿರೋ ಕುಂಕುಮ ತೆಗ್ದೆ, ಇನ್ನ ನೀನ್ ಬದುಕ್ ಬಂದಿದ್ಯೇನೋ? ಈ ಕುಂಕುಮ ಇಟ್ಕೊತಾ ಇದೀನಿ, ನಿನ್ನ ಸಾಯಿಸೋವರೆಗೂ ನನ್ನ ಹಣೆ ಆಗಿರೋ ಕುಂಕುಮ ತೆಗಿಯಕ್ಕಿಲ್ಲ ಕಣೋ. ಏನ್ರ ನೋಡ್ತಿದ್ದೀರಾ? ಸಾಯಿಸ್ರೋ. ಏ, ನೀನು ಹೋಗಲೇ.
ನೀನ್ ಹೇಳಿದ ಕೆಲಸ ಎಲ್ಲ ಮಾಡಕ್ಕೆ ನಾವೇ ನಿಮ್ಮನೆ ಆಳ್ಗಳಲ್ಲ.
ಏನೋ ನಮ್ಮ ಅಕ್ಕ ಅಂತ ತಲೆ ಮೇಲೆ ಕೂರ್ಸ್ಕೊಂಡ್ರೆ ನಮ್ ತಲೆನೇ ತೆಗಿಯಕ್ ರೆಡಿ ಆಗಿದ್ಯಾ?
ನಿನ್ಗೋಸ್ಕರ ಪ್ರಾಣ ಕಳ್ಕೊಳಕ್ಕೆ ನಾವ್ ತಯಾರಾಗಿಲ್ಲ.
ಹಾ.
ಏ ನಡ್ರೋ ಹೋಗವ.
ನನ್ನ ಮಕ್ಕಳ್ರ, ನಿಮ್ಮಂತ ತಮ್ಮಂದ್ರು ಇದ್ರೇನು ಸತ್ರೇನು? ಏನ್ ಮುಖ ನೋಡ್ತಾ ಇದ್ದೀರಾ? ಹೋಗ್ ಕತ್ರ ಸಾಕ್ರ ಅವನ್ನ.
ಏಯ್, ಈ ಕಿಟ್ಟಿ ಕೈ ಎತ್ತಲ್ಲ, ಕೈ ಎತ್ತಿದ್ರೆ ನೀನ್ ಉಳಿಯಲ್ಲ.
ಅಪ್ಪ, ಅಯ್ಯೋ ಅಯ್ಯೋ, ಉರಿ, ಯಪ್ಪ, ಅಯ್ಯೋ ಅಯ್ಯೋ
ಕಿಟ್ಟಿ, ಅವಳು ಮಾಡಿದ ಪಾಪಕ್ಕೆ ದೇವರು ಅವಳಿಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ.
ಕಿಟ್ಟಿ, ಅಕ್ಕ ಅಂತ ಮರ್ಯಾದೆ ಕೊಟ್ಟು ಈ ದರಿದ್ರದವಳು ಮಾತು ಕಟ್ಕೊಂಡು ನಾನ್ ತೆಪ್ಪು ಮಾಡ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡಪ್ಪ.
ಅಮ್ಮ.